ಎಲ್ಲರಿಗೂ ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯದ ಸರಣಿಯಲ್ಲಿ ಇವತ್ತು ನಾವು ಪರಿಚಯ ಮಾಡಿಕೊಳ್ಳಿಕ್ಕೆ ಇರುವಂತಹ ಪುಸ್ತಕ ಶಿವಾನಂದ ಕಳವೆ ಅವರು ಬರೆದಿರುವಂತಹ ಕಾನುಘಟ್ಟ. ಕಾನುಘಟ್ಟ ಪರಿಸರಕ್ಕೆ ಸಂಬಂಧಿಸಿದ ಕೃತಿಗಳ ಸಾಲಿನಲ್ಲಿ ಶಿವಾನಂದ ಕಳವೆಯವರ ಒಂದು ವಿಶಿಷ್ಟವಾದ ಪುಸ್ತಕ. ಈ ಪುಸ್ತಕದ ಉಪಶೀರ್ಷಿಕೆ ಹೇಳುವಂತೆ ಶರಣೆಂಬೆ ವನಕುಲಕೆ. ಶಿವಾನಂದ ಕಳವೆಯವರು ಉತ್ತರ ಕನ್ನಡದ ಪರಿಸರದಲ್ಲಿ ಇದ್ದುಕೊಂಡು ಕಳೆದ ಕೆಲವು ದಶಕಗಳಿಂದ ಪರಿಸರ, ಕಾಡು, ಕಾಡಿನ ಜೀವಗಳು, ಕೃಷಿ, ಕೃಷಿ ಬದುಕು ಮತ್ತು ಪರಿಸರದ ನಡುವಿನ ಸಮತೋಲನ, ಈ ರೀತಿಯ ವಿಚಾರಗಳನ್ನು ಇಟ್ಕೊಂಡು ಆ ಕ್ಷೇತ್ರದಲ್ಲಿ ಇದ್ದು ಕೆಲಸ ಮಾಡಿಕೊಂಡು ಬಂದಿರುವಂಥವರು. ಕಾಂಚಿಟ್ಟೆ, ಕಾನ್ಗೌರಿ, ಮಧ್ಯಘಟ್ಟ, ಹೀಗೆ ಕಾನು ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಹಲವಾರು ಕೃತಿಗಳನ್ನು ಇದುವರೆಗೆ ರಚಿಸಿದಂಥವರು. ಇವರು ಈ ಕಾದಂಬರಿಯನ್ನು ಬರೆಯೋದು ವಿಶಿಷ್ಟ ಅನ್ನಿಸಿಕೊಳ್ಳುತ್ತದೆ. ಯಾಕೆ ಅಂತಂದರೆ ಇದು ಒಬ್ಬ ಮೂರನೆಯ ವ್ಯಕ್ತಿಯಾಗಿ ಅಥವಾ ಒಬ್ಬ ಬರಹಗಾರನಾಗಿ ಕಳವೆಯವರು ಬರೆದಿರುವಂತಹ ಕೃತಿಯಲ್ಲ. ಅವರು ತಮ್ಮ ದಶಕಗಳ ಕಾನಿನ ಕಾನ್ಜೀವಗಳ ಒಡನಾಟದಲ್ಲಿ ಯಾವ ಅನುಭವವನ್ನು ಪಡೆದುಕೊಂಡ್ರೋ ಆ ಅನುಭವವನ್ನು ರಸಮಯವಾದ ಓದಿಗೆ ಒಗ್ಗಿಸಿಕೊಂಡು ಬರೆದಿರುವಂತಹ ಕೃತಿ ಇದು. 2023ರಲ್ಲಿ ಸಾಹಿತ್ಯ ಪ್ರಕಾಶನ ಹುಬ್ಬಳ್ಳಿ ಈ ಪುಸ್ತಕವನ್ನು ಪ್ರಕಟಿಸಿದೆ. ಈ ಪುಸ್ತಕದ ವಿಶೇಷ ಏನು ಅಂತಂದರೆ ಇತಿಹಾಸ. ಇತಿಹಾಸ ಅಂದಾಗ ನಮ್ಮ ಚಿತ್ತಕ್ಕೆ ಬರುವ ಚಿತ್ರ ಮಾನವರ ಬದುಕಿನ ಕುರಿತಾದದ್ದು, ಹೋರಾಟಗಳ ಕುರಿತಾದದ್ದು, ಯುದ್ಧ, ರಕ್ತಪಾತ, ಗೆಲುವು, ವೈಢೂರ್ಯ, ಬಂಗಾರ, ಹೆಣ್ಣು, ಮಣ್ಣುಗಳ ಕುರಿತಾಗಿ ಇರುವಂಥದ್ದು. ಆದರೆ ಶಿವಾನಂದ ಕಳವೆಯವರು ಎತ್ಕೊಳ್ಳುವಂತಹ ಇತಿಹಾಸ ಮಾನವರಿಗೆ ಮಾತ್ರವೇ ಸಂಬಂಧಪಟ್ಟಿದ್ದಲ್ಲ. ವಸ್ತುತಃ ಈ ಕಾದಂಬರಿ ಅಂತ ಕರೆದುಕೊಳ್ಳುವಂತಹ ಪುಸ್ತಕ ಹಲವಾರು ಅಧ್ಯಾಯಗಳಲ್ಲಿ ವಿಭಕ್ತವಾಗಿದೆ. 16 ಅಧ್ಯಾಯಗಳಲ್ಲಿ ಉತ್ತರ ಕನ್ನಡದ ಕಾನು, ಕಾಡು, ಕಾಡಿನ ನಡುವೆ ಇರುವಂತಹ ದೇವಾಲಯಗಳು, ಆ ದೇವಾಲಯಗಳು ಮತ್ತು ಕಾಡು ಹಾಗೂ ಜನರ ನಡುವೆ ಇರುವಂತಹ ಸಂಬಂಧ, ಇವೆಲ್ಲವನ್ನ ಎತ್ತುಕೊಂಡು ಚರ್ಚಿಸುವಂತಹ ಪುಸ್ತಕ ಇದು. ಇಲ್ಲಿ ಈ ಕಥೆಗಳ ಮೂಲಕ ಶಿವಾನಂದ ಕಳವೆಯವರು ಹೇಳಲಿಕ್ಕೆ ಹೊರಟಿರುವಂತಹ ಇತಿಹಾಸ ಕಾಡಿನದ್ದು ಮತ್ತು ಕಾಡಿನಲ್ಲಿ ಬದುಕು ಸಾಗಿಸ್ತಾ ಇರುವಂತಹ ಜೀವಗಳದ್ದು. ತುಂಬ ಘನಿಷ್ಠವಾದ ಪ್ರಶ್ನೆಗಳನ್ನು ಶಿವಾನಂದ ಕಳವೆಯವರು ಈ ಕೃತಿಯಲ್ಲಿ ಎತ್ಕೊಳ್ತಾರೆ. ನಾವು ಕಾಡಿನ ಕುರಿತಾಗಿ ಯೋಚನೆಯನ್ನು ಮಾಡೋದಿಲ್ಲ, ಕಾಡಿನ ರಹಸ್ಯಗಳನ್ನು ಬಗೆಯೋದಕ್ಕೆ ಹೋಗ್ತೇವೆ. ಆದರೆ ಈ ಪ್ರಕೃತಿ ಅನ್ನುವುದು ಮಹಾರಹಸ್ಯಗಳ ಗೂಡು. ಇಲ್ಲಿ ನಾವು ಬಗೆದು ತಿಳಿದುಕೊಳ್ತೇನೆ ಅಂತ ಹೊರಟ್ರೆ ನಮ್ಮ ಒಂದು ಬದುಕು ಸಾಕಾಗೋದಿಲ್ಲ. ಇಲ್ಲಿನ ಕೆಲವು ವಿಸ್ಮಯಗಳಿಗೆ ಆ ವಿಸ್ಮಯವನ್ನಷ್ಟೇ ಅರ್ಥವಾಗಿಸಿ ನಾವು ಕಣ್ಮುಚ್ಚಿ ಧ್ಯಾನಿಸಿ ಆ ವಿಸ್ಮಯವನ್ನು ಒಪ್ಪಿಕೊಂಡು ಪೂಜಿಸಿಕೊಂಡು ಹೋಗಬೇಕು ಅನ್ನುವಂಥದ್ದು. ಉತ್ತರ ಕನ್ನಡದ ಪರಿಸರದಲ್ಲಿ ಬದುಕಿರುವಂತಹ ಜನಗಳಿಗೆ ಈ ಕೃತಿ ಇನ್ನಷ್ಟು ಗಾಢವಾಗಿ ತಾಕುತ್ತೆ. ಉತ್ತರ ಕನ್ನಡದ ಬೇರೆ ಬೇರೆ ತಾಲೂಕುಗಳಲ್ಲಿ ಗ್ರಾಮೀಣ ಬದುಕುಗಳಲ್ಲಿ ಒಂದು ನಿರ್ದಿಷ್ಟವಾದ ಪ್ಯಾಟರ್ನ್ ಇದೆ. ಉದಾಹರಣೆಗೆ, ಆ ಕಾಡುಗಳಲ್ಲಿ ಸಾಮಾನ್ಯವಾಗಿ ವನದೇವತೆಯ ದೇವಸ್ಥಾನ ಇರುತ್ತೆ. ಆ ಕಾಡುಗಳಲ್ಲಿ ಸಾಮಾನ್ಯವಾಗಿ ಒಂದು ವಿಶಿಷ್ಟವಾದ ಮರ ಇರುತ್ತೆ. ಆ ಮರಕ್ಕೆ ಬಂಗಾರವನ್ನು ಕೊಡುವ ಶಕ್ತಿ ಇತ್ತು ಅನ್ನುವ ಕಥೆ ಆ ಊರಿನ ಜನಗಳಲ್ಲಿ ಪ್ರಸಿದ್ಧವಾಗಿರುತ್ತೆ. ಯಾವುದೋ ಒಂದು ಹುತ್ತವನ್ನೇ ದೇವರನ್ನಾಗಿ ಪೂಜಿಸುವಂತಹ ಒಂದು ಪರಿಪಾಠ ಬೆಳೆದು ಬಂದಿರುತ್ತೆ. ಆ ಹುತ್ತದಲ್ಲಿ ಒಂದಷ್ಟು ಮುಖಗಳು, ಅದನ್ನು ತಮ್ಮ ಮುಖಪುಟದಲ್ಲಿ ಕೂಡ ಬಳಸ್ಕೊಂಡಿದ್ದಾರೆ. ಈ ರೀತಿಯ ಮಣ್ಣಿನ ಮೂರ್ತಿಯ ಮುಖಗಳು ಆ ಹುತ್ತದಿಂದ ಉದ್ಭವಿಸ್ತಾ ಇರುತ್ತೆ. ಈ ರೀತಿಯ ಕಥೆಗಳು ಮತ್ತು ದೃಶ್ಯಾವಳಿಗಳು ಉತ್ತರ ಕನ್ನಡದ ಕಾಡು ಜೀವನ, ಕಾಡಿಗೆ ಸಂಬಂಧಪಟ್ಟ ಹಳ್ಳಿಯ ಜೀವನದಲ್ಲಿ ಯಥೇಚ್ಛವಾಗಿ ಕಾಣಿಸ್ಲಿಕ್ಕೆ ಸಿಗುತ್ತೆ. ಮತ್ತು ಉತ್ತರ ಕನ್ನಡಕ್ಕೇನೆ ವಿಶಿಷ್ಟವಾದಂತಹ ಕೆಲವು ಪದಪ್ರಯೋಗಗಳು, ಉದಾಹರಣೆಗೆ ಕುಂಬ್ರಿ ಅನ್ನುವ ಒಂದು ಪದಪ್ರಯೋಗ. ಈ ಕುಮರಿ ಅಥವಾ ಕುಂಬ್ರಿ ಅನ್ನುವ ಪದವನ್ನು ಈ ಸಾಕ್ಷಾತ್ತಾಗಿ ತಮ್ಮ ಕಾದಂಬರಿಯಲ್ಲಿ ಬಳಸ್ಕೊಳ್ತಾರೆ ಕೃತಿಕಾರರು. ಆ ಪರಿಸರದಲ್ಲಿಯೇ ಬದುಕಿರುವ ಜನಗಳಿಗೆ ಕೂಡ ಇವತ್ತಿನ ತಲೆಮಾರಿನ ಮಕ್ಕಳಿಗೆ ಅಥವಾ ಯುವಕರಿಗೆ ಈ ರೀತಿಯ ಪದಗಳ ಪರಿಚಯ ಇದೆಯಾಗಲಿ, ಆ ಪದಗಳ ವಿಶಿಷ್ಟಾರ್ಥದ ಪರಿಚಯ ಇಲ್ಲ. ಈ ಕೃತಿಯ ಮೂಲಕ ಹಾಗೊಂದು ಪ್ರಯತ್ನವನ್ನು ಕೂಡ ಶಿವಾನಂದ ಕಳವೆಯವರು ಮಾಡ್ತಾರೆ. ಉತ್ತರ ಕನ್ನಡದ ಕಾಡು, ಉತ್ತರ ಕನ್ನಡದ ಬದುಕುಗಳು ಅಂತ ತೆಗೆದುಕೊಂಡಾಗ ಶಿವಾನಂದ ಕಳವೆಯವರನ್ನ ಬಿಟ್ಟು ಯೋಚಿಸುವಂತಹ ಸಂದರ್ಭವೇ ಇವತ್ತಿಲ್ಲ. ನಮ್ಮ ಸುತ್ತಮುತ್ತಲಿನ ಬೆಟ್ಟದಲ್ಲಿ ಇರುವ ಅತ್ಯಂತ ಪ್ರಾಚೀನ ಮರಗಳ ಪರಿಚಯ ಯಾರಿಗಾದರೂ ತುಂಬ ಚೆನ್ನಾಗಿ ಇದೆ ಅಂತಂದರೆ ಅದು ಈ ಕೃತಿಕಾರ ಶಿವಾನಂದ ಕಳವೆಯವರಿಗೆ. ಹಾಗಾಗಿ ಈ ಕೃತಿಯ ಉದ್ದಕ್ಕೂ ಕಾಡು ಮನುಷ್ಯನ ಜೊತೆಗೆ ಮಾತಾಡಲಿಕ್ಕೆ ಸಾಧ್ಯವೇ ಅನ್ನುವ ಒಂದು ಪ್ರಶ್ನೆಯನ್ನ ತುಂಬ ಸೂಕ್ಷ್ಮವಾಗಿ ಎತ್ಕೊಳ್ತಾರೆ. ಮತ್ತೆ ನಾವು ಇತಿಹಾಸದ ಕುರಿತಾಗಿ ಯೋಚಿಸಬೇಕಾದ ದಿಕ್ಕನ್ನು ಪ್ರಶ್ನಿಸ್ತಾರೆ. ಉದಾಹರಣೆಗೆ ಒಂದು ಮರದ ಆಯಸ್ಸು. ನಮಗೆ ಕೋಟೆ ಕೊತ್ತಲಗಳ ಕಾಲವನ್ನು ಕಂಡುಹಿಡಿಯುವ ಕಲೆ ಗೊತ್ತಿದೆ, ನಮಗೆ ಯಾವುದೋ ರಾಜನ ಕಾಲಘಟ್ಟವನ್ನು ಕಂಡುಹಿಡಿಯುವಂತಹ ಕಲೆ ಸಿದ್ಧಿಸಿದೆ. ಆದರೆ ಒಂದು ಮರದ ಜೀವನವನ್ನು ನಾವು ಹೇಗೆ ಗುರುತಿಸ್ತೇವೆ? ಉತ್ತರ ಕನ್ನಡದ ಕಾಡುಗಳು ಯಾಕೆ ಇದ್ದಕ್ಕಿದ್ದ ಹಾಗೆ ಟೀಕ್ ಮರಗಳನ್ನು ಅಥವಾ ಸಾಗುವಾನಿ ಮರಗಳನ್ನು ಒಳಗೊಂಡ್ಬಿಟ್ವು? ಉತ್ತರ ಕನ್ನಡದಲ್ಲಿ ನೂರಾರು ಸಾವಿರಾರು ವರ್ಷಗಳಿಂದ ಬದುಕಿದ ಮರಗಳು ಏಕಾಏಕಿ ಬ್ರಿಟಿಷ್ ಕಾಲದಲ್ಲಿ ಹೇಗೆ ಕಾಣೆಯಾದವು? ನಗರೀಕರಣ, ಆಧುನಿಕತೆ, ಬ್ರಿಟಿಷ್ ಆಡಳಿತ ಇವೆಲ್ಲವುಗಳು ಸೇರಿ ಆ ಪರಿಸರಕ್ಕೆ ತಂದು ಒಡ್ಡಿದಂತಹ ಬದಲಾವಣೆಯನ್ನ, ಆ ಬದಲಾವಣೆ ಕಾಡು ಜೀವಗಳಲ್ಲಿ ಉಂಟಾಗಿಸಿದಂತಹ ತಲ್ಲಣಗಳನ್ನು ತುಂಬ ಸುಂದರವಾದ ಪದಗಳಲ್ಲಿ ಕಟ್ಟಿಕೊಡುತ್ತೆ ಈ ಪುಸ್ತಕ. ಹಾಗಾಗಿ ಕಾಡಿನ ಕುರಿತಾಗಿ ಆಸಕ್ತಿ ಇರುವಂಥವರು, ಕಾಡಿನ ಕುರಿತಾಗಿ ಕುತೂಹಲ ಇರುವಂಥವರು ಎತ್ತಿಕೊಂಡು ಓದಬೇಕಾದಂತಹ ಪುಸ್ತಕ ಇದು. ಇದರ ಜೊತೆಯಲ್ಲಿ ಈ ಕೃತಿಗೆ ಮುಖ್ಯವಾಗುವ ಇನ್ನೊಂದು ಚರ್ಚೆ ಅದು ಮನುಷ್ಯನ ಭಾವ ಜಗತ್ತಿನದ್ದು. ಭಾವನೆಗಳು ಕಳೆದು ಹೋದರೆ ಮನುಷ್ಯ ಅದೆಷ್ಟು ಯಾಂತ್ರಿಕನಾಗ್ತಾನೆ ಅನ್ನುವುದಕ್ಕೆ ತುಂಬ ಸಾಧಾರವಾದ ಚಿತ್ರಣವನ್ನು ಈ ಪುಸ್ತಕ ಕಟ್ಟಿಕೊಡುತ್ತೆ. ಉದಾಹರಣೆಗೆ, ಕಾಡಿನ ಒಡಲಿನಲ್ಲಿ ಬದುಕ್ತಾ ಇರುವಂತಹ ಮನುಷ್ಯರಿಗೆ ಕಾಡು ದೈವ ಸ್ವರೂಪದ್ದು. ಆದರೆ ಕಾಲ ಬೆಳೆದ ಹಾಗೆ, ಆಧುನಿಕತೆ ನಮ್ಮ ನೆಲಕ್ಕೆ ಬಂದ ಹಾಗೆ ಹಾಗೆ ಕಾಡಿನಲ್ಲಿ ದೈವತ್ವವೇನು ಇಲ್ಲ ಅನ್ನುವ ವಿವರಣೆಗಳು ಜನಗಳ ಮನಸ್ಸಿಗೆ ಇಳಿಯತೊಡಗುತ್ತವೆ. ಹಾಗೆ ಕಾಡಿನ ರಹಸ್ಯ ಬಗೆದು ನಿಂತ ಹೊತ್ತಿನಲ್ಲಿ, ಕಾಡಿನ ಕುರಿತಾಗಿ ನಮಗೆ ಇರುವಂತಹ ದೈವೀಭಾವ ಮುಗಿದು ಹೋದ ಹೊತ್ತಿನಲ್ಲಿ ಕಾಡಿನ ರಕ್ಷಣೆಗೆ ತಾವು ಇಲ್ಲದ ಹಾಗೆ ಆಗತ್ತೆ. ಇಲ್ಲಿ ಒಂದು ಚರ್ಚೆ ಬರುತ್ತೆ ಅಥವಾ ಒಂದಷ್ಟು ವಾಕ್ಯಗಳು ಬರುತ್ತೆ. ಮರದಲ್ಲಿ ದೇವಿ ಇಲ್ಲವೆಂದು ಸತ್ಯ ಹೊರಬಿದ್ದ ಮರುಕ್ಷಣದಲ್ಲಿ ನಂಬಿಕೆ ಕಳಕೊಂಡವರು ಕಾನು ಕೊಳ್ಳದ ಹೆಡಮಂಗಲ ಮರಗಳನ್ನು ಕಡಿದುರುಳಿಸಿ ಅಡಿಕೆ ನೆಟ್ಟರು. ಆಗ ನೀವ್ಯಾರೂ ಜಾಗದಲ್ಲಿ ಇರಲಿಲ್ಲ. ಜಾಗತಿಕ ಪರಿಸರ ಸಂರಕ್ಷಣೆಯ ಹವಾನಿಯಂತ್ರಿತ ವಿಚಾರ ಸಂಕಿರಣದಲ್ಲಿ ಮುಳುಗಿ ಹೋಗಿದ್ದೀರಿ. ವಿಮಾನ ಹತ್ತಿ ವಿಶ್ವ ಪರ್ಯಟನೆಗೆ ತೊಡಗಿದ್ದೀರಿ. ಕಾಡು ಕೊಳ್ಳದ ಹೂಡ್ಲು ಜಡ್ಡಿಯ ಹೆಡಮಂಡಲ ಮರಸಮೂಹದ ಜಾಗ ಕಾಡಿನ ಹೃದಯ ಅಂತ ಹೇಳಿದ್ದರೆ ನಿಮ್ಮ ಗಂಟೇನು ಖರ್ಚಾಗ್ತಾ ಇತ್ತು. ಭಾವನೆಗಳಿಂದ ಬಿಡಿಸ್ಕೊಂಡ್ಬಿಟ್ರೆ ಮನುಷ್ಯನ ಬದುಕು ಎಷ್ಟು ಬೇಕಾದರೂ ಯಾಂತ್ರಿಕವಾಗಬಹುದು ಅನ್ನೋದಕ್ಕೆ ಪದೇ ಪದೇ ಹೆಜ್ಜೆ ಹೆಜ್ಜೆಗೆ ಈ ಪುಸ್ತಕದಲ್ಲಿ ಉದಾಹರಣೆಗಳು ಸಿಗುತ್ತೆ. ಅದರ ಜೊತೆಗೆ ಹಲವಾರು ಮರಗಳ ಹೆಸರುಗಳು, ಕಾಡಿನ ಸಸ್ಯಗಳ, ಮರಬಳ್ಳಿಗಳ ಹೆಸರುಗಳು, ಆ ಪರಿಸರಕ್ಕೆ ಮಾತ್ರ ವಿಶಿಷ್ಟವಾಗಿರುವಂತಹ ಪಾರಿಸರಿಕ ಪ್ರದೇಶಗಳ ಹೆಸರುಗಳು ಯಥೇಚ್ಛವಾಗಿ ಪುಸ್ತಕದಲ್ಲಿ ಸಿಗುತ್ತೆ. ದೇವಿ ಕಾನು, ನೀರ್ ಕಾನು, ಕತ್ತಲೆ ಕಾನು, ಸ್ವಾಮಿ ಕಾನು, ಹೀಗೆ ಆ ಪರಿಸರದಲ್ಲಿ ಒಂದೊಂದು ಕಾಡಿಗೆ ಒಂದೊಂದು ಹೆಸರಿದೆ. ಆ ಒಂದೊಂದು ಹೆಸರಿನ ಹಿಂದೆಯೂ ಕೂಡ ಕಥೆ ಇದೆ. ದೇವಿ ಕಾನನ್ನ ಯಾಕೆ ದೇವಿ ಕಾನು ಅಂತ ಹೇಳ್ತೀವಿ? ಯಾಕೆ ಆ ವನದುರ್ಗೆಯನ್ನ ವನದುರ್ಗೆ ಅಂತ ಪೂಜಿಸ್ತೀವಿ, ವರ್ಷಕ್ಕೊಮ್ಮೆ ಪೂಜೆ ಕೊಡ್ತೀವಿ? ಸ್ವಾಮಿ ಕಾನು ಯಾಕೆ ಸ್ವಾಮಿ ಕಾನು ಅನ್ನುವ ಪದವನ್ನ ಅಥವಾ ಆ ಹೆಸರನ್ನ ಪಡ್ಕೊಂತು? ಈ ಎಲ್ಲದಕ್ಕೂ ಕೂಡ ಒಂದು ಪುರಾವೆಯನ್ನ, ಒಂದು ಚೌಕಟ್ಟನ್ನ ಒದಗಿಸ್ತಾ ಹೋಗ್ತಾರೆ. ಇಲ್ಲಿ ಈ ಇಡೀ ಕಾದಂಬರಿಯಲ್ಲಿ ಮನುಷ್ಯನ ಪಾತ್ರ ನಗಣ್ಯ. ಯದ್ಯಪಿ ಹಲವಾರು ಮನುಷ್ಯ ಪಾತ್ರಗಳು ಕಾಣಿಸ್ಕೊಳ್ತವೆ. ಉದಾಹರಣೆಗೆ ತಾರೀಖ್ ಭಟ್ಟರು ಅಂತ ಒಬ್ಬರು ಕಾಣಿಸ್ಕೊಳ್ತಾರೆ.
ಅಥವಾ ಶರ್ಮಾಜಿ ಅಂತ ಒಬ್ಬರು ಕಾಣಿಸ್ಕೊಳ್ತಾರೆ. ಕಥೆಯುದ್ದಕ್ಕೂ ಕೂಡ ಈ ಪಾತ್ರಗಳು ನಡ್ಕೊಂಡು ಹೋಗ್ತವೆ. ಹಾಗಿದ್ರೂ ಆ ಪಾತ್ರಗಳ ಮೂಲಕ ಕೃತಿಕಾರ ಹೇಳಲಿಕ್ಕೆ ಹೊರಟಿರುವಂತಹ ಕತೆ ಅದು ಕಾಡಿಂತು. ಉದಾಹರಣೆಗೆ ಪಶ್ಚಿಮ ಘಟ್ಟದ ಕಾಡುಗಳಿಗೆ ಒದಗಿ ಬಂದಂತಹ ಕೈಗಾರಿಕೆಯ ಬದಲಾವಣೆಗಳು, ದಾಂಡೇಲಿಯ ಕಾಗದ ಕಾರ್ಖಾನೆ, ಆ ಕಾರ್ಖಾನೆಯ ಮೂಲಕ ಬೆಟ್ಟಕ್ಕೆ ಮನುಷ್ಯ ಹೋಗಬೇಕಾದ ಅನಿವಾರ್ಯತೆ, ಉಂಟಾದಂತಹ ಅನಿವಾರ್ಯತೆ, ಆ ಅನಿವಾರ್ಯತೆಯ ಹಿನ್ನೆಲೆಯಲ್ಲೇ ಬೆಟ್ಟದಲ್ಲಿ ಪಡಿಮೂಡಿದ ರಸ್ತೆ, ಆ ರಸ್ತೆಯಲ್ಲಿ ಓಡಾಡುವ ವಾಹನಗಳು, ಹಾಗೆಯೇ ಅದರ ಬೆನ್ನಲ್ಲೇ ನಿಧಾನಕ್ಕೆ ಮೂಡಿಬಂದಂತಹ ವಿದ್ಯುತ್ ಸಂಪರ್ಕ, ಇದರ ಜೊತೆಗೆ ಪತ್ರಿಕೆಯ ಮೂಲಕ ಬರುವಂತಹ ವಾರ್ತಾ ವಿಚಾರಗಳು, ಹೀಗೆ ಈ ಕಾಡಿನ ಜೊತೆಗೆ ಹೆಣೆದುಕೊಂಡಿಂತಹ ಬದುಕು ಬದಲಾಗ್ತಾ ಬದಲಾಗ್ತಾ ಹೋದಾಗೆ ಕಾಡು ಇನ್ನಷ್ಟು ವಿಸ್ಮಯಗಳ ಗೂಡಾಗಿ ಬದಲಾಗ್ತಾ ತನ್ನ ಅರ್ಥವನ್ನು ಇನ್ನಷ್ಟು ಗಾಢವಾಗಿ ತನ್ನೊಳಗೇನೆ ಉಳಿಸಿಕೊಂಡು ಹೋದಂತಹ ವಿಸ್ಮಯವನ್ನು ಕೃತಿಕಾರರು ಕಟ್ಟಿಕೊಡ್ತಾರೆ. ಹಾಗಾಗಿ ಉತ್ತರ ಕನ್ನಡದ ಪಶ್ಚಿಮ ಘಟ್ಟದ ಭಾಗದ ಓದುಗರಷ್ಟೇ ಅಲ್ಲದೇನೆ ಕಾಡು ಅನ್ನುವ ಕುರಿತಾಗಿ ಕುತೂಹಲವನ್ನು, ಆಸಕ್ತಿಯನ್ನು ಉಳಿಸಿಕೊಂಡಿರುವಂತಹ ಕನ್ನಡದ ಓದುಗರು ಎತ್ತಿಕೊಂಡು ಓದಬೇಕಾದಂತಹ ಕೃತಿ ಅಂತ ನನಗನ್ಸುತ್ತೆ. ಇದರ ಜೊತೆಗೆ ಇವರು ಬಳಸಿರುವಂತಹ ಕನ್ನಡ ಅತ್ಯಂತ ಸ್ಪಷ್ಟವಾದ, ಶುದ್ಧವಾದ, ಅಷ್ಟೇ ಗ್ರಾಮೀಣ ಬಳಕೆಯಲ್ಲೂ ಇರುವಂತಹ ಪದಗಳನ್ನು ಒಳಗೊಂಡಿರುವಂತಹ ಕನ್ನಡವನ್ನು ಬಳಸಿದ್ದಾರೆ. ಸುಮಾರು 250, 260 ಪುಟಗಳಿರುವಂತಹ ಈ ಪುಸ್ತಕವನ್ನು ನಾನಂತೂ ಒಂದೇ ಉಸಿರಿಗೆ ಓದು ಮುಗಿಸಿದ್ದೇನೆ. ತಮಗೂ ಕೂಡ ಈ ಪುಸ್ತಕ ಇಷ್ಟವಾಗುತ್ತೆ ಅನ್ನುವ ಭರವಸೆಯಲ್ಲಿ ಮತ್ತೊಮ್ಮೆ ಕಾನುಘಟ್ಟ ಶರಣೆಂಬೆ ವನಕುಲಕೆ, ಶರಣಾಗತಿಯ ಮೂಲಕವೇ ಕಂಡುಕೊಳ್ಳಬೇಕಾದ ಉತ್ತರಗಳನ್ನು, ಪ್ರಶ್ನೆಗಳನ್ನು ಉಳಿಸಿಕೊಂಡಿರುವಂತಹ ಕಾಡಿನ ಕುರಿತಾದ ಕಥಾನಕ. ಮತ್ತೊಂದು ಕೃತಿಯೊಂದಿಗೆ ಮತ್ತೊಮ್ಮೆ ಸಿಗೋಣ. ಧನ್ಯವಾದ, ನಮಸ್ಕಾರ.